Praise the lord ಎಲ್ಲರಿಗೂ. ಇವತ್ತು LIGHT OF CHRIST ಚಾನಲಿಂದ ನಿಮ್ಮನ್ನು ಸ್ವಾಗತಿಸುತ್ತೇನೆ. ಇವತ್ತಿನ ಟಾಪಿಕ್ ಏನೆಂದರೆ ದೇವರ ಬಲ. ದೇವರ ಬಲವೆಂದರೆ ಏನು? ದೇವರ ಬಲವನ್ನು ನಾವು ಪ್ರಯೋಗ ಮಾಡುವುದು ಹೇಗೆ ಅಂತ ಇವತ್ತಿನ ಟಾಪಿಕಲ್ಲಿ ಹೇಳೋಣ, ಓಕೆನಾ? ಈಗ ಫಸ್ಟು ಕೊಲೊಸ್ಸೆಯರಿಗೆ ಬರೆದ ಪತ್ರಿಕೆ 1:29, ನನ್ನಲ್ಲಿ ಕಾರ್ಯ ಸಾಧಿಸುವ ದೇವರ ಬಲವನ್ನು ಪ್ರಯೋಗ ಮಾಡಿ ಇದಕ್ಕೋಸ್ಕರ ಹೋರಾಡುತ್ತೇನೆ, ಪ್ರಯಾಸ ಪಡುತ್ತೇನೆ. ಏನಂತ ಹೇಳ್ತಿದೆ? ನನ್ನಲ್ಲಿರುವ ಕಾರ್ಯ ಸಾಧಿಸುವ ದೇವರ ಬಲ. ಏನಂತ ಹೇಳ್ತಿದೆ? ನನ್ನಲ್ಲಿರುವ ಕಾರ್ಯ ಸಾಧಿಸುವ ದೇವರ ಬಲ ಅಲ್ವಾ? ನೆಕ್ಸ್ಟ್ ಏನಂತ ಹೇಳ್ತಿದೆ? ದೇವರ ಬಲವನ್ನು ನಾವು ಪ್ರಯೋಗ ಮಾಡಬೇಕು. ಈಗ ನಾವು ಸುವಾರ್ತೆ ಸಾರಕ್ಕೆ ಹೋಗುವಾಗ, ದೇವ್ರೇ ನಿಮ್ಮ ಬಲವನ್ನು ನನಗೆ ಕೊಡು, ನಿಮ್ಮ ಬಲವನ್ನು ನನಗೆ ಕೊಡು, ನಾನು ಸುವಾರ್ತೆ ಸಾರೋದಕ್ಕೆ ಹೋಗ್ತಿದ್ದೀನಿ, ನನಗೆ ನೀವೇ ಬಲವಾಗಿರು, ನನ್ನ ದುರ್ಗವಾಗಿರು, ನನ್ನ ಕೋಟೆಯಾಗಿರು ಅಂತ ನಾವು ಕೇಳ್ಕೋಬೇಕು. ನೆಕ್ಸ್ಟು ಏನಂತ ಹೇಳ್ತಿದೆ? ಪ್ರಯೋಗ ಮಾಡಿ ಇದಕ್ಕೋಸ್ಕರ ಹೋರಾಡುತ್ತೇನೆ. ಏನಂತ ಹೇಳ್ಬೇಕು? ಹೋರಾಡ್ಬೇಕು ನಾವು. ಇದಕ್ಕೋಸ್ಕರ ನಾವು ಯಾವಾಗ್ಲೂ ಹೋರಾಡ್ಬೇಕು. ನಮ್ಮ ಕೆಲ್ಸಕ್ಕೋಸ್ಕರ ಪ್ರಯೋಗ ಮಾಡಬೇಕು. ಇಲ್ಲಿ ಇಂಗ್ಲಿಷಲ್ಲಿ ಏನಂತ ಇದು ಓದೋಣವಾ? For this I plead struggling with all his energy that he powerful works within him. ಇನ್ನು ಏನಂತ ಹೇಳ್ತಿದೆ? Powerful works within me. ನನ್ನೊಳಗೆ ಅವರು ಬಲವಾಗಿ ಕಾರ್ಯ ಸಾಧಿಸುತ್ತಿದ್ದಾರೆ ಅಂತ ಹೇಳ್. ಈಗ ನಮ್ಗೆ ಬಲ ಬೇಕಂದ್ರೆ ಏನ್ ಮಾಡ್ತೀವಿ? ಬಲ ಬೇಕಂದ್ರೆ ಏನ್ ಮಾಡ್ತೀವಿ? ನಮ್ಗೆ ದೇವರ ಬಲವನ್ನು ಹೊಂದುವುದಕ್ಕೆ ಒಳ್ಳೆ ಜ್ಞಾನ ಬೇಕು, ದೇವರ ಜ್ಞಾನ ಬೇಕು, ನಮ್ಗೆ ಒಳ್ಳೆ ಬುದ್ಧಿ ಇರಬೇಕು. ನಾವು ಪ್ರೇಯರ್ ಮಾಡಿ ಎಲ್ಲವನ್ನು ಸಾಧಿಸ್ಬೇಕು. ದೇವರು ಎಲ್ಲ ಕಾರ್ಯಗಳನ್ನು ಅವ್ರಿಗೆ ಬಲ ಕಾರ್ಯ ಸಾಧಿಸುವಕ್ಕೆ ಕಾರ್ಯ ಸಾಧಿಸುವಂತ ದೇವರು ಅಂತ ಹೇಳ್ತಿದ್ದಾರೆ. ಏನಂತ ಹೇಳ್ತಿದ್ದಾರೆ? ದೇವರು ಬಲವನ್ನು ಪ್ರಯೋಗ ಮಾಡ್ಬೇಕು. ಈಗ ಒಬ್ಬ ಬಲವುಳ್ಳವನು ಬಂದ್ರೆ ಈಗ ತೆಳ್ಳಗಿರೋನು ಏನಾಗ್ತಾನೆ? ಈಗ ನಾವು ತುಂಬಾ ಕಷ್ಟಗಳಲ್ಲಿ ಇರ್ಬೋದು ಅಲ್ವಾ? ತುಂಬಾ ಕಷ್ಟಗಳು ಇದ್ದಾಗ ನಾವು ಯಾರ ಹತ್ರ ಹೋಗಿ ಕೇಳ್ಕೊತೀವಿ? ಮನುಷ್ಯರ ಹತ್ರ ಕೇಳ್ಕೊತೀವಿ. ಮನುಷ್ಯರ ಹತ್ರ ಕೇಳಬಾರ್ದು, ನಾವು ಹೋಗಿ ದೇವರ ಹತ್ರ ಕೇಳಬೇಕು. ಇಲ್ಲಿ ಏನಂತ ಹೇಳ್ತಿದ್ದಾರೆ? ದೇವರ ಬಲವನ್ನು ಪ್ರಯೋಗ ಮಾಡ್ಬೇಕು. ನಮ್ ಕೆಲ್ಸಗಳಲ್ಲಿ ದೇವರ ಬಲವನ್ನು ಪ್ರಯೋಗ ಮಾಡ್ಬೇಕು ಅಂತ ಹೇಳ್ತಿದೆ. ಈಗ ಎರಡನೇ ವಚನ ಓದೋಣ. ಎರಡನೇ ಅರಸು 3:18. ಎರಡನೇ ಅರಸು 3:18. ಎರಡನೇ ಅರಸು 3:18 ಏನಂತ ಹೇಳ್ತಿದೆ ಓದೋಣವಾ? ಈಗ 3:18, ಎರಡನೇ ಅರಸು 3:18. ಈ ನಂತರ ಎಲೀಷನು ಇಸ್ರೇಲ್ ಅರಸನಾದ ಎರಡನೇ ಅರಸು 3:18 ಓದಿ ಸಿಸ್ಟರ್.
ಆತನು ತನ್ನ ದೃಷ್ಟಿಯಲ್ಲಿ ಅಲ್ಪವಾಗಿರುವ ಈ ಕಾರ್ಯದ ಹೊರತಾಗಿ ಮೋವಾಬ್ಯರನ್ನು ನಿಮ್ಮ ಕೈಗೆ ಒಪ್ಪಿಸುವನು.
ಆತನು ತನ್ನ ದೃಷ್ಟಿಯಲ್ಲಿ ಅಲ್ಪವಾಗಿರುವ ಈ ಕಾರ್ಯದ ಹೊರತಾಗಿ ಮೋವಾಬ್ಯರನ್ನು ನಿಮ್ಮ ಕೈಗೆ ಒಪ್ಪಿಸುವನು. ದೇವರು ಏನ್ ಹೇಳ್ತಿದ್ದಾರೆ? ಮೋವಾಬ್ಯರನ್ನು ನಿಮ್ಮ ಕೈಗೆ ಒಪ್ಪಿಸ್ತೀನಿ ಅಂತ ಹೇಳ್ತಿದ್ದಾರೆ ಅಲ್ವಾ? ನಾವು ಏನಾದ್ರು ಮಾಡಕ್ ಹೋದ್ರು ಇಲ್ಲಿ 16 ಅದ್ರಲ್ಲಿರುವ ಮೇಲಿರುವ ವಚನವನ್ನು ಓದೋಣ. ಇಂಗ್ಲಿಷಲ್ಲಿ ಓದೋಣ. ಇಂಗ್ಲಿಷಲ್ಲಿ ಏನಂತ ಇದೆ? This is a light thing. ಏನಂತ ಹೇಳ್ತಿದೆ? This is a light thing in the sight of Lord. He'll also give you Moabites in your hand. ಏನಂತ ಹೇಳ್ತಿದೆ? Moabites into your hand. ಈಗ ನಾವು ದೇವರು ನಮಗೋಸ್ಕರ ಮೋಬಿಯರ್ಗಳನ್ನು ನಮ್ಮ ಕೈಗೆ ಒಪ್ಪಿಸ್ತಿದ್ದಾರೆ ಅಲ್ವಾ? ಈಗ ಇನ್ನೊಂದು ವಚನ ಓದೋಣ. ಇನ್ನೊಂದು ವಚನ ಹೇಳಿ ಪ್ರೇಯರ್ ಮಾಡಿ ಮುಗಿಸೋಣ. 2 ಪೂರ್ವಾಂತ ಕಾಲಂತ ವೃತ್ತ 14:11 ಏನಂತ ಹೇಳ್ತಿದೆ?
ಆಸನು ತನ್ನ ದೇವರಾದ ಯೆಹೋವನಿಗೆ,
ಆಸನು ತನ್ನ ದೇವರಾದ ಯೆಹೋವನಿಗೆ, ಯೆಹೋವನೇ, ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ
ಯೆಹೋವನೇ, ಬಲಿಷ್ಠನು ಬಲಹೀನನ ಮೇಲೆ ಬೀಳುವಲ್ಲಿ ನಿನ್ನ ಹೊರತು ರಕ್ಷಕನಿಲ್ಲ.
ನಿನ್ನ ಹೊರತು ರಕ್ಷಕನಿಲ್ಲ. ಏನಂತ ಹೇಳ್ತಿದ್ದಾರೆ? ನಿನ್ನ ಹೊರತು ರಕ್ಷಕನಿಲ್ಲ. ನಮ್ಮ ದೇವರಾದ ಯೆಹೋವನೇ, ನಮ್ಮನ್ನು ರಕ್ಷಿಸು.
ನಮ್ಮನ್ನು ರಕ್ಷಿಸು. ನಿನ್ನಲ್ಲಿ ಭರವಸೆ ಇಟ್ಟು ನಿನ್ನ ಹೆಸರಿನಲ್ಲಿ ಈ ಮಹಾಸಮೂಹಕ್ಕೆ ವಿರೋಧವಾಗಿ ಯುದ್ಧಕ್ಕೆ ಬಂದೆವಲ್ಲ.
ನಿಮ್ಮಲ್ಲಿ ಭರವಸೆ ಇಟ್ಟು ನಿನ್ನ ಹೆಸರಿನಲ್ಲಿ ಈ ಮಹಾಸಮೂಹಕ್ಕೆ ವಿರುದ್ಧವಾಗಿದ್ದಕ್ಕೆ ಬಂದವಲ್ಲ.
ಯೆಹೋವನೇ, ನಮ್ಮ ದೇವರು ನೀನು,
ಯೆಹೋವನೇ, ನಮ್ಮ ದೇವರು ನೀನು,
ನರರು ನಿನ್ನನ್ನು ಎದುರಿಸಿ ಗೆಲ್ಲಬಾರದು
ನರನು ನಿನ್ನನ್ನು ಎದುರಿಸಿ ಗೆಲ್ಲಬಾರದು ಎಂದು ಮೊರೆಯಿಡನು.
ಎಂದು ಮೊರೆಯಿಟ್ಟರು.
ಈಗ ಬಲಿಷ್ಠರು ನಮ್ಮೇಲ್ ಬಂದ್ರೆ ಏನಾಗುತ್ತೆ? ಏನಾಗುತ್ತೆ? ಈಗ ಒಬ್ಬ ಪವರ್ಫುಲ್ ಮ್ಯಾನ್ ಬಂದು ತೆಳ್ಳಗಿರೋವನ್ನ ತಳೆದ್ರೆ ಏನ್ ಮಾಡ್ತಾರೆ? ಬಿದ್ದೋಗ್ತಾರೆ ಅಲ್ವಾ? ಹಂಗಿಲ್ಲಿ ಏನ್ ಹೇಳ್ತಿದೆ ಆಸನು ಅಳ್ಕೊಂಡು ಏನ್ ಹೇಳ್ತಾ ಇದ್ದಾನೆ? ಬಲಿಷ್ಠರು ನಿನ್ನನ್ನ ಗೆಲ್ಬಾರ್ದು, ನರ ಮನುಷ್ಯರು ನಿನ್ನ ಗೆಲ್ಬಾರ್ದು ಅಂತ ಹೇಳ್ತಿದ್ದಾರಲ್ವಾ? ಇವಾಗ ಪ್ರೇಯರ್ ಮಾಡಿ ದೇವರ ಬಲ ನಮಗ್ ಬೇಕು. ಈಗ ಪ್ರೇಯರ್ ಮಾಡೋಣ. ದೇವರೇ, ಈ ಸಂಜೆ ವೇಳೆಯಲ್ಲಿ ನಮ್ಮನ್ನ ನೀವು ನಮ್ಮ ಜೊತೆ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಮ್ಮ ಜೊತೆ ನೀವು ಮಾತಾಡಿದ್ದಕ್ಕಾಗಿ ಸ್ತೋತ್ರ. ದೇವರ ಬಲವನ್ನು ನಮಗೆ ನೀವು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಬಲವನ್ನು ನಾವು ಪ್ರಯೋಗ ಮಾಡುವ ಹಾಗೆ ನಮ್ಮನ್ನು ನೀನು ಬಲವನ್ನು ಕೊಡು ಕರ್ತನೆ. ಯೇಸುವಿನ ನಾಮದಲ್ಲಿ ನಿಮ್ಮ ಬಲದಿಂದ ನಮ್ಮನ್ನು ತುಂಬಿಸು ಕರ್ತನೆ. ನಿಮ್ಮನ್ನು ಕಾರ್ಯಗಳನ್ನು ಮಾಡುವ ಹಾಗೆ ಸಫಲಗೊಳಿಸುವಂತ ಕೇಳ್ಕೊಂತ ಇದ್ದೀನಿ ಕರ್ತನೆ. ಯೇಸು ಮುದ್ದಾದ ನಾಮದಲ್ಲಿ ನಾನು ಪ್ರಾರ್ಥಿಸುವ ಜೀವವುಳ್ಳ ಒಳ್ಳೆ ತಂದೆಯೇ, ಆಮೇನ್, ಆಮೇನ್. God bless you. ಈ ಥರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್, ಬೇರೆಯವ್ರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.